Hi friends, welcome back to my YouTube channel. ನಾನು ನಿಮ್ಮ RadhaSuresh. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಡೆಲಿವರಿ ಸ್ಟೋರಿನ ಶೇರ್ ಮಾಡ್ತೀನಿ ನಿಮಗೆ. ಇವಾಗ ನಾನು meesho ಸ್ವಲ್ಪ ಪಾಪುಗೆ ಅಂತ ಸ್ವಲ್ಪ ಐಟಮ್ಸ್ ತಗೊಂಡು ತರಿಸಿದ್ದೆ. ಸೊ ಅದು ನಿಮ್ಮ ಜೊತೆ ತೋರಿಸ್ತೀನಿ ಇವಾಗ ಅದು ಹೇಗಿದೆ ಅಂತ. ಚೆನ್ನಾಗಿದೆ, ಪರವಾಗಿಲ್ಲ. ಸೊ ನನಗೆ ಒಂದು ಲಂಗೋಟಿಸ್ ತಗೊಂಡಿದ್ದೆ, ಬಟ್ ಅದು ಚೆನ್ನಾಗಿದೆ, ಬಟ್ ಬೇಗ ಕಿತ್ತೋಗ್ತಿದೆ. ನಾನು ಆಲ್ರೆಡಿ ಯೂಸ್ ಮಾಡ್ತಿದ್ದೀನಿ ಅದು. ಅದು ಇವಾಗ ಏನೇನು ತಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪಾಪುಗೆ ಯೂಸ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾಗ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನಾನು ಪಾಪು ಡೆಲಿವರಿಗೆ ಮುಂಚೆನೇ ನಾನು ಎಲ್ಲ ಸ್ವಲ್ಪ ತರಿಸಿಟ್ಕೊಂಡಿದ್ದೆ. ಅದರಲ್ಲಿ ಡ್ರೈ ಶೀಟ್ ಈ ಥರ ಎರಡು ತಗೊಂಡಿದ್ದೆ ನಾನು meesho ಅಲ್ಲಿ. meesho ಅಲ್ಲೇ ನಾನು ಜಾಸ್ತಿ ತರಿಸೋದು. ಕ್ವಾಲಿಟಿ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಸ್ವಲ್ಪ ಇಷ್ಟ ಆಗಲ್ಲ ಕ್ವಾಲಿಟಿ. ನೋಡಿ, ಇದು ಇದು ತರಿಸಿದ್ದೆ ನಾನು, ಎರಡು ಕಲರ್ ತರಿಸಿದ್ದೆ, ಒಂದು ಗ್ರೀನು, ಒಂದು ಬ್ಲೂ. ಒಂದು ಪಾಪುಗೆ ಹಾಕಿದ್ದೀನಿ ಈಗ ಆಲ್ರೆಡಿ ಕೆಳಗಡೆ. ಚೆನ್ನಾಗಿದೆ ಇದು, ಸ್ವಲ್ಪ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗೇ ಇದೆ. ಇದೊಂದು ತರಿಸಿದ್ದೆ ನಾನು, ಚೆನ್ನಾಗಿದೆ. ಮತ್ತು ನಾನು ಪಾಪುಗೆ ಬೇಬಿ ವೈಪ್ಸು, ಅಪ್ಪುಗೆ ಹಿಮಾಲಯ ಯೂಸ್ ಮಾಡಿದ್ದೆ. ಇವಾಗ ಚಿಕ್ಕ ಪಾಪುಗೆ ನಾನು ಲವ್ ಲ್ಯಾಪಿಂದ ತರಿಸಿದ್ದೀನಿ. ಯಾ ಚೆನ್ನಾಗಿದೆ ವೈಪ್ಸು, ನನಗೆ ಇಷ್ಟ ಆಯಿತು. ನೋಡಿ ಈ ಥರ ನಾನು ಇದು ಫೋರ್ ತರಿಸಿದ್ದೆ. ಇನ್ನೇನು ಇದು ಮುಗೀತಾ ಬಂತು, ಮತ್ತೆ ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ. ಚೆನ್ನಾಗಿದೆ ಇದು, ಪಾಪುಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಇದು, ಪರವಾಗಿಲ್ಲ, ಚೆನ್ನಾಗಿದೆ. ನೋಡಿ ನಮ್ಮ ಅಪ್ಪು ಎಲ್ಲ ಕಿತ್ತಾಕಿಟ್ಟವ್ನು ನೋಡಿ, ಏನು ಮಾಡಿಟ್ಟಿದ್ದಾನೆ ನೋಡಿ. ಒಂದು ವೈಪ್ಸ್ ಕೊಡು ಅಂತಂದರೆ ಇದನ್ನೇ ಕಿತ್ತಾಕ್ಬಿಟ್ಟಿದ್ದಾನೆ. ಸ್ವಲ್ಪ ಇದೆ, ಇನ್ನೇನು ಮುಗೀತಾ ಇದೆ, ಆರ್ಡ್ರ್ ಮಾಡಿದ್ದೀನಿ, ಇನ್ನೇನು ಬರುತ್ತೆ. ಮತ್ತು ಇದು ಲಂಗೋಟಿಸ್ಸು, ಇದು meesho ಅಲ್ಲಿ ಮಾಡಿದ್ದೆ. ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು, ಆಗಲೇ ಯೂಸ್ ಮಾಡ್ತಿದ್ದೀನಿ ನಾನು. ಕಾಟನ್ನು ಚೆನ್ನಾಗಿದೆ, ಅಷ್ಟೊಂದೇನು ಅಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕೂ ಬರಲ್ಲ, ಅಂದರೆ ಸ್ವಲ್ಪ ಹೊಲಿಗೆ ಬೇಗ ಬಿಚ್ಕೊತಾ ಇದೆ ಇದು. ಪರವಾಗಿಲ್ಲ, ಪಾಪುಗೆ ಅಡ್ಜಸ್ಟ್ ಆಗಿದೆ, ಚೆನ್ನಾಗಿದೆ. ಮತ್ತು ನಾನು ಈ ಥರದ್ದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ ನೋಡಿ, ಈ ಥರ. ಇದು ಸ್ಮೂತಾಗಿದೆ ಬಟ್ಟೆ, ನನಗಿದು ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ, ಚೆನ್ನಾಗಿದೆ ಈ ಲಂಗೋಟಿಸ್. ಇದು ಅದು ಎರಡು ತರಿಸಿದ್ದೆ, ಇವಾಗ ಲಂಗೋಟಿಸ್ ಹಾಕ್ತಿದ್ದೀನಿ. ಮತ್ತು meesho ನಾನು ಪಾಪುಗೆ ಒಂದು ಶರ್ಟ್ ತಗೊಂಡೆ ಡೈಲಿ ಯೂಸ್ಗೆ ಅಂತ. ಇವು ಚೆನ್ನಾಗಿದ್ದಾವೆ ನೋಡಿ, ಡೈಲಿ ಯೂಸ್ಗೆ ಚೆನ್ನಾಗಿದೆ ಇದು ನೋಡಿ.
ಚೆನ್ನಾಗಿದೆ, ಪಾಪುಗೆ ಯೂಸ್ ಮಾಡ್ತಿದ್ದೀನಿ. ಇದೂ ನಂಗೆ ಇಷ್ಟ ಆಯಿತು. ಮತ್ತು ನಾನು ಫೀಡಿಂಗ್ ಬ್ರಾ ತಗೊಂಡಿದ್ದೆ, ಯೂಸ್ ಮಾಡ್ತಿದ್ದೀನಲ್ಲ, ಇಷ್ಟ ಆಯಿತು. ಸೊ ನೋಡಿ, ಓಪನ್ನು, ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ, ಇಷ್ಟ ಆಯಿತು ನನಗೆ. ಇದು ತ್ರೀ ತರಿಸಿದ್ದೆ ನಾನು, ಒಂದು ತೋರಿಸ್ತಾ ಇದ್ದೀನಿ ನಿಮಗೆ. ಮೂರು ಇದೇ ಥರ ಇದೆ, ಚೆನ್ನಾಗಿದೆ. ಮತ್ತು ಸ್ಟೀಲ್ ಬಾಟ್ಲೊಂದು ತರಿಸಿದ್ದೆ, ಇನ್ನೂ ಓಪನ್ ಮಾಡಿಲ್ಲ ನಾನು, ಇದನ್ನು ಯೂಸು ಮಾಡ್ತಿಲ್ಲ, ಚೆನ್ನಾಗಿದೆ. ನೋಡಿ, ಒಂದು ಲೀಟ್ರದ್ದು ಇನ್ನೂ ಯೂಸ್ ಮಾಡಿಲ್ಲ, ಸೊ ತರಿಸಿಟ್ಕೊಂಡಿದ್ದೀನಿ, ಬೇಕು ಅಂತ ತರಿಸ್ಕೊಂಡೆ, ಬಟ್ ಇನ್ನೂ ಯೂಸ್ ಮಾಡ್ತಿಲ್ಲ. ಚೆನ್ನಾಗಿದೆ. ಇದು ಎಲ್ಲ meeshoಲ್ಲೇ ತರಿಸಿದ್ದು. ಫ್ಲಿಪ್ಕಾರ್ಟಲ್ಲಿ ಮಾತ್ರ ಒಂದು ಲಂಗೋಟಿಸ್ ತಗೊಂಡಿದ್ದೆ. ಮತ್ತು ಬೇಬಿ ಬ್ಲಾಂಕೆಟ್ ಇದು ಇದು ಚೆನ್ನಾಗಿದೆ, ಸ್ಮೂತಾಗಿ ನೋಡಿ ಕ್ಯಾರಿ ಮಾಡ್ಬೋದು, ಚೆನ್ನಾಗಿದೆ ನೋಡಿ. ಈ ಥರ ಇದು ನಾನು ಡೈಲಿ ಯೂಸ್ ಮಾಡ್ತಿಲ್ಲ. ಇನ್ನು ಬೇಬಿ ಕ್ಯಾರಿ ಬ್ಯಾಗ್ ಅದೆಲ್ಲನೂ ಅಪ್ಪಗೆ ತಗೊಂಡಿದ್ದೇ ಇತ್ತು, ಅದೆಲ್ಲ ಚೆನ್ನಾಗಿತ್ತು. ನಾನು ಅದನ್ನೇನು ತರ್ಸೋಕೆ ಹೋಗಲಿಲ್ಲ, ಅದೇ ಇತ್ತು, ಅದೇ ಆಗ್ತಿದೆ. ಮತ್ತು ಸೊಳ್ಳೆದು ಇದು ಅಷ್ಟೇ, ಇದು ಅಷ್ಟೇ ನಾನು ಅಪ್ಪಗೆ ತರಿಸಿದ್ದೇ ಇತ್ತು, ಅದನ್ನೇ ಇವನಿಗೂ ಯೂಸ್ ಮಾಡ್ತಿದ್ದೀನಿ, ಚೆನ್ನಾಗಿದೆ. ಇದುವರೆಗೂ ಒಂದು ಸೊಳ್ಳೆನ ಕಚ್ಚಿಲ್ ಕಚ್ಚಿಲ್ಲ ಪಾಪುಗೆ. ಇಷ್ಟು ನಾನು meesho ತರಿಸ್ಕೊಂಡಿದ್ದೀನಿ ಪಾಪುಗೆ ಅಂತ, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇನ್ನು ಲವ್ ಇದು ಇನ್ನು ಡೈಪರ್ಸ್ ಎಲ್ಲ ಪಾಪುಗೆ ಇದು ಹೊರಗಡೆನೇ ತರಿಸಿದ್ದೆ ನಾನು, ಅದೇನು ಆನ್ಲೈನಲ್ಲಿ ತಗೊಂಡಿರಲಿಲ್ಲ. ನೋಡೋಣ, ಅದು ಖಾಲಿ ಆದಮೇಲೆ ಆನ್ಲೈನಲ್ಲಿ ತಗೊಳ್ಳೋಣ. ಇನ್ನು ಬಾ ಬೇಬಿಗೆ ಯಾವ ಸೋಪು ಅದೆಲ್ಲ ಯಾವುದು ಯೂಸ್ ಮಾಡ್ತಿದ್ದೀನಿ ಅದೆಲ್ಲ ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗ ಇಷ್ಟು ಬೇಬಿಗೆ ತಗೊಂಡು ಇಷ್ಟೆಲ್ಲ ಯೂಸ್ ಮಾಡ್ತಿದ್ದೀನಿ, ಎಲ್ಲ ಚೆನ್ನಾಗಿದೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.